ಆಸ್ತಿ ವಿಚಾರಕ್ಕೆ ಗಲಾಟೆ, ಮಾರಕಾಸ್ತ್ರಗಳಿಂದ ಹಲ್ಲೆ, ವಾಹನಗಳಿಗೆ ಬೆಂಕಿ ಇಟ್ಟ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಹಲ್ಲೆ ಮಾಡಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೌದು, ಮಾರಕಾಸ್ತ್ರ ಹಿಡಿದು ಮಹಿಳೆಯರ ಎದುರೇ ಮನೆ ಯಜಮಾನನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಶಿವಾಜಿ ಟೋನೆ ಎಂಬಾತನಿಗೆ ಮಚ್ಚಿನಿಂದ ಹಲ್ಲೆ ಮಾಡಿರುವ ರೌಡಿ ಶೀಟರ್ Dadaso Tone ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಿದ್ದಾನೆ.
ಕೊಡ್ರಿ ಸರ, ನೀವು ಇದ್ರಾಗ ನಮಗೊಂದು ನ್ಯಾಯ ಕೊಡ್ರಿ, ಮತ್ತೊಬ್ಬರಿಗೆ ಹೆಂಗ ಆಗ್ಬಾರ್ದ್ರಿ ಒಟ್ಟ. ಅವ ನಮ್ಮ ಹುಡುಗ ಒಳ್ಳೆ ಮನುಷ್ಯ ಅದನ್ರಿ, ಏಕದಮ್ ಅವಂಗ ಅಷ್ಟು ಆಕ್ಟಿವ್ ಇಲ್ರಿ ಅವ. ಬಡಿಬೇಡ್ಲಕ್ ಹೋಗಬೇಡ ಅನ್ಸಿದ ಹಿಂಗ ಹಿಂಗ್ ಕೈ ಮಾಡಿ ಏವರ್ತಲ್ಲಿ ಚಾಕು ಹೊಡ್ದನ್ರಿ ಅವ. ಮೂರು ಚಾಕು ಹೊಡ್ದನ್ರಿ, ಮೂರು. ನಾವು ಟೆನ್ಷನ್ದಾಗ ಅದೀವಿ ನಾವು. ಸಾಹೇಬ್ರ ಮತ್ತು ರಾತ್ರಿ ಸ್ಟೇಷನ್ದವ್ರು ಬಂದ್ರಿ, ಬರುಸ್ತಾಗ ಇವಸ್ತಾವ ಅನ್ಕತಾಗ ಓಡಿ ಹೋಗ್ಯಾರ್ರಿ. ನಾಲ್ಕೈದು ಐದು ಮಂದಿ ಅದಾರ್ರಿ ಅವರು, ಐದು ಮಂದಿ.
ಯಾರ್ಯಾರು?
ಈಗ ಆ ಪುಡಿಸ್ ಒಳಗೆಲ್ಲ ಹೋಗ್ತದ್ರಿ, ಸಿ ಸಿ ಕ್ಯಾಮೆರಾ ಐತ್ರಿ, ಅದ್ರಾಗ ಮಾಡ್ತದ್ರಿ. ಅವ್ರ
ಏನು ಏನು ಗಲಾಟೆ ರೀ? ಏನು ದ್ವೇಷ ಅವ್ರಿಗೆ ನಿಮಗೆ ಏನು?
ಏನಿಲ್ರಿ, ಗಲಾಟೆ ಇಲ್ಲ ಏನಿಲ್ಲ. ನಮ್ಮ ತಮ್ಮನ ಹುಡುಗದ ನೋಡ್ರಿ, ಇಲ್ಲಿ ಅದನ್ರಿ.
ಹ್ಞೂ
ಇವನ್ ಜೋಡಿ ಏನಾಗೈತಿ, ಇವ್ ಗಾಡಿ ಮ್ಯಾಗ ಮತ್ತೊಬ್ರು ನಾವ್ ನಾಲ್ಕು ಮಂದಿ ಮಾತಾಡ್ಕೋತ ನಿಂತಾರ್ರಿ. ಚಿಕನ್ ಅಂಗಡಿ ಐತಿ, ಬಂದ್ ಮಾಡಿ ಅಲ್ಲಿ ಹೋಗಿ ಮಾತಾಡ್ಕೋತ ನಿಂತಾರ.
ಹ್ಞೂ
ಮಾತಾಡ್ಕೋತ ನಿಂತ ಬಳಕ ಹಿಂದಿನ ಏನ್ ಬಂದ ನೋಡ್ರಿ, ಹಿಂಗ್ ತೆರ್ಯಾಗ ಗಜ್ಲಿ ಹಾಕ್ಲಾಕ್ ಹೋಗ್ಲಾಕ ನಮ್ಮ ಹುಡುಗ ಏನಂದನ್ರಿ, ಶಿವ ಅಂತ ಅಂದಿಸಿದ ಒದರ್ದ ಬಿಡ್ಲೆ ಇವ್ ತೆಪ್ಸನ್ರಿ ಅವ. ತಪ್ಪಿಸ್ ಬಳಕ ಆಯಿಂದ ಲಗೆ ಹಿಂದ್ ಇದ್ ಹಿಂಗ್ ನೋಡ್ಲಾಕ ತೆವಸಳ ಗಾಡಿ ಹೋದಿ ಇಲ್ಲಿ ಕೊಟ್ಟಾನ್ರಿ. ಇಲ್ಲಿ ಕೊಟ್ಟ ಬಳಕ ಇವ್ ಏನಂದ್ರ ಮಲಕ ನನಗೆ ಯಾಕೆ ಬಡ್ದೆ ಅಂತ ಕೇಳ ನಾವು. ಕೇಳಿದ ಬಳಕ ತಾನು ಏನ ಫುಲ್ ನಿಷೇಧಾಗ್ರಿ, ಏನು ವಿಚಾರ ಮಾಡ್ಲ ಏನಿಲ್ಲ ಅನ್ಕತಕ. ಮತ್ತೊಬ್ಬ ನಮ್ಮ ತಮ್ಮನ ಹುಡುಗ ಐತ್ರಿ, ಅವಂಗ ತಾನಾಜಿ ಕರ್ಸ್ಯಾನ್ರಿ. ತಾನಾಜಿ ಕರ್ಸಿ ಬಳಕ ಈ ಕಾಮ್ ಮಾರ್ಲಾಸ್ತಿಲ್ಲ ಅನ್ಸಿಂದ ಕೇಳಕದೇನ್ರಿ ಅವ್ನು. ಕೇಳಿಸ್ತಕ ಅವಂಗೊಂದು ಹಿಂಗ ಯಾನು ಗಜ್ ಇದ್ರಲ್ಲ ಕೈಯಾಗ, ಹಿಂಗ ಯಾನು ಹೊಡ್ಲಾಕ ಹೋಗ್ಯಾನ ನೋಡ್ರಿ ತಲ್ಯಾಗ ಅನ್ಕತಕ ಇಲ್ಲಿ ಕೂತತ್ರಿ ಅದು. ಇಲ್ಲಿ ಕೂತತಿ, ಇಲ್ಲಿ ಕೂತ ಬಳಕ ಅದ್ರಾಗ ಹೋಗೇ ಬಿಟ್ಟ ನಾವು ಅಲ್ಲಿ. ನಾ ಅನ್ಕತಕ ನಮ್ಮ ಮನ್ಯಾಗಿದ್ದೆ, ನನಗೆ ಏನೋ ಗೊತ್ತಿಲ್ಲ ಇತ್ತು. ಇವ್ರೆಲ್ಲರೂ ಹಿಂಗೆ ಹಂಗೆ ಹಿಂಗೆ ಐತಿ ಅಂತ ಹೇಳಿದ ಬಳಕ ಆಯಿಂದ ನಾನು ಈಗ ಅವನ ಜೋಡಿ ಜಗಳ ಮಾಡ್ಕೋತ್ಕೊಂಡದ್ ಬೇಡ, ನಾವು ಕಾಯ್ದೆ ಸಿರಿ ಏನೈತಿ ಕಾಯ್ದೆ ಸಿರಿ ಮಾಡೋನು, ಮತ್ತು ಅಲ್ಲಿ ಹೋಗಿ ನಡ್ರಿ ಅನ್ಸಿಂದ ಅಲ್ಲಿ ಹೋಗಿ ಅಲ್ಲಿ ಅತನಿಗೆ ಹೋಗಿ ಎಲ್ಲ ಕಲಾಸ್ ನಾವು ಅಲ್ಲಿ ಸಾಹೇಬ್ರಿಗೆ ಭೇಟಿ ಆಗಿ ಎಲ್ಲ ಎಫ್ ಐ ಆರ್ ತಯಾರು ಮಾಡ್ಲಾಕತ್ತಿದೀವಿ ರೀ. ಅನ್ಕತಕ ಯಾನ್ ನಮಗ್ ವಾದ ನೋಡೇ ನೋಡ್ರಿ, ಅವ್ರು ಬಂದ್ ಕಿಶನ್ ನಮಗ ಇಲ್ಲಿ ಬಂದ್ ಹಿಂದ್ ಕಿಂದ ಎಲ್ಲಾರ್ಗಿ ಬಡ್ದನ್.
ಸ್ಟೋರೇಜ್ ಫುಲ್ ಸ್ಟೋರೇಜ್ ಫುಲ್.
ನಾವು ನಮ್ಮ ಹುಡುಗ ಏನ ಮಾಡೈತಿ, ಏ ಬಡಿಬೇಡ ಅನ್ಸಿಂದ ಹಿಂಗ್ ಕೈ ಹಿಡ್ದು ಹಿಂಗ್ ಮಾಡ್ಲಾಕ್ ಹೋಗೋಣ, ಮೂರ್ ಚಾಕು ಹೊಡ್ದನ್ರಿ ಈ ಸೈಡ್.
ಅವ್ರೇನು ಅವ್ರು ಯಾರು ನಿಮ್ಮ ಸಂಬಂಧಿಕರು ಹೊರ್ಗಿನವರು?
ಅವ್ರ ಸಂಬಂಧ ಸಂಬಂಧಿಕ ಅದಾರ್ರಿ, ಕಾರಣ ಅವ್ರದ್ದು ನಮ್ಮದು ಏನ್ ಸಂಬಂಧ ಅನ್ಲಾಕ ಸಂಬಂಧ ರೀ, ಕಾರಣ ನಮ್ಮದ ಅವ್ರದ್ದು ಏನಿಲ್ರಿ ಒಟ್ಟ.
ಹ್ಞೂ.
ಹಾ ನಾ ಅವ್ರ ಜೋಡಿ ನಾವು ಮಾತಾಡಂಗಿಲ್ಲ, ನಮ್ ಜೋಡಿ ಅವ್ರು ಮಾತಾಡಂಗಿಲ್ಲ ಒಟ್ಟ. ಇವ್ ಎಲ್ಲಾರು ಭಾಳ ದಾದಾಗಿರಿ ಇವ್ರದ್ರಿ. ಇವ್ ಭಾಳ ಅಂದ್ರ ಭಾಳ ದಾದಾಗಿರಿ. ಊರಾಗ ಯಾರಿಗಿರಿ ಬಡಿದು, ಹೆಣ್ಮಕ್ಳಿಗೆ ಆನ್ರಿ ಅನ್ನೋದು, ಹಿಂಗೆಲ್ಲಾ ಭಾಳ ಕೆತ್ತಿ ಬೈಜಿರಿ ಒಟ್ರಿ.
ನೀನು ಕ ನೀನು ಎಫ್ ಐ ಆರ್ ಮಾಡಿರಿ?
ಎಫ್ ಐ ಆರ್ ಮಾಡಿದ್ವಿ ರೀ.
ಪೊಲೀಸರು ಬಂದಿರಿ?
ಬಂದಿದ್ದಾರ್ರಿ.
ಯಾವಾಗ ಬಂದಿರಿ?
ಈ ಈ ರಾತ್ರಿ ಬಂದಿದ್ರಿ.
ಹ್ಞೂ.
ಈ ಪಂಚನಾಮ ಮಾಡ್ಲಾಕ್ ಬರ್ತಾನ ಅಂದಾರ್ರಿ.
ಹ್ಞೂ.
ಯಾರು ಮಾಡ್ಯಾರ ಅದನ್ನು ರೀ?
ದಾದಾ ಸಾಹೇಬ್ ಶಂಕರ್ ಟೋನಿ ಮತ್ತು ಅವ್ರ ಜೋಡಿ ನಾ ನಾಲ್ಕು ಮಂದಿ ಇದ್ರಿ ಮತ್ತು ಹುಡುಗರ.
ಹ್ಞೂ.
ಯಾವ ಕಾರಣದ ಏನು ರೀ?
ಯಾವ ಕಾರಣ ಇಲ್ರಿ, ನಿಷೇಧಾಗ ಬಂದ್ ಕಿಸಿಂದ ಹೊಡೆದಾನ್ರಿ ಅವ. ಹ್ಞೂ.
ನೀವು
ಈಗ ಒಬ್ರು ಜಖ್ಮಿ ಆಗ್ಯಾರಲ್ಲ, ಅವ್ರು ಅವ್ರು ಹೆಂಗೆ ಅವ್ರು ಏನಾಗ್ಬೇಕು ನಿಮ್ಮ ಮಗ?
ನನ್ನ ಮಗ ರೀ ಅವ. ನಮ್ಮ ಮಗ ರೀ ಅವ.
ಅವ್ರಿಗೆ ಏನಾಗಿತ್ತು ರೀ?
ಅವ ಏನ್ ಮಾಡಿದ್ವಿ ನಾವು ಎಲ್ಲರೂ ಕೂಡಿಸಿಂದ ನಾವು ಅಂದು ನಡೀರಿ ಸ್ಟೇಷನ್ಗೆ ಹೋಗುನು, ಮತ್ತು ಸ್ಟೇಷನ್ದಾಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರುನು. ಕಂಪ್ಲೇಂಟ್ ಕೊಟ್ಟು ಬಂದ ಬಳಿಕ ಅನ್ಕತಕ ನಮ್ಮ ತಮ್ಮ ಏನಂದ, ತು ಇತಸ್ ಬಸ್ ನೀ ಇಲ್ಲೇ ಕುಂಡ ಅನ್ಕತಕ ನಾವು ಬರ್ತೀವತ್ತ ಅಂದ್ರಿ. ಆಯಿಂದ ಅವ ಇಲ್ಲೇ ಕುದತ್ರಿ ಅದ. ಅವ ಅಷ್ಟು ಚೆನ್ನಾಗಿ ಹುಡುಗ ಹುಡುಗ ಅಲ್ರಿ ಅದ. ಅವ ಬೋಳೆ ಬೋಳೆ ಹುಡುಗ ಐತ್ರಿ ಅದು. ಆಯಿಂದ ಇವ ಅದ್ರ ಅದ್ ಮುರಿದ ಕಿಶಿಂದ ಈ ಕಡೆ ಜಿಗ ಹೊಡೆದ ಕಿಶಿಂದ ಈ ಕಡೆ ಒಳಗೆ ಬರ್ಲಕ್ಕ ಏ ತಸ್ಕಾ ಕರ್ಲ ಹೋಗಿ ಆರ್ಡರ್ ನಿಂತಾನ ಇವಂಗು ಚಾಕು ಮೂರು ಚಾಕುಲಿ ಹೊಡೆದಾರ.
ಅವು ಪಿಕಪ್ ಸುಟ್ಟವ್ರಿ, ಇವು ಗಾಡಿ ಬಿದ್ದಾವ, ಅವು ಯಾರು ಮಾಡ್ಯಾರ ಏನು ರೀ?
ಅವು ಅವು ದಾದಾ ಸಾಹೇಬ್ ಟೋನಿನ ಮತ್ತು ಅವ್ರ ಸಂಕಟ ಯಾರು ನಾಲ್ಕು ಮಂದಿ ಇದ್ರಲ್ಲ, ಅವ್ ಅವ್ರ ನಾಲ್ಕು ಮಂದಿ.
ಹಾಂ ರೀ. ನಿಮ್ಮ ಹೆಸರು ರೀ?
ನಾವು ರಾಮಚಂದ್ರ ತಾತೋಬಾ ಟೋನಿ.
ಮನೆ ಮುಂದೆ ನಿಂತಿದ್ದ ಒಂದು ಕಾರು, ಮೂರು ಬೈಕ್ಗೆ ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾನೆ. ಶಿವಾಜಿ ನಡೆಸುತ್ತಿದ್ದ ಚಿಕನ್ ಅಂಗಡಿಗೂ ಬೆಂಕಿ ಹಚ್ಚಿದ ದುಷ್ಕರ್ಮಿಗಳು ಆಸ್ತಿ ವಿಚಾರಕ್ಕೆ ಜಗಳ ತೆಗೆದ ಅಟ್ಟಹಾಸ ಮೆರೆದ ರೌಡಿ ದಾದಾಸೋ ವಿರುದ್ಧ ಕ್ರಮಕ್ಕೆ ಹಲ್ಲೆಗೊಳಗಾದ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಘಟನೆಯಲ್ಲಿ ಮೂರು ಜನರಿಗೆ ಗಾಯವಾಗಿ ಅಥಣಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, K M M Kannada news, Belagavi.